ನಮಸ್ಕಾರ ವೀಕ್ಷಕರೇ. ದೆಹಲಿಯಲ್ಲಿ ಕೇಜ್ರಿವಾಲ್ ಹಾಗೂ ಅವರ ಪಕ್ಷ ಸೋತು ದಿನಗಳು ಕಳೆಯೋದರ ಒಳಗೆ ಮತ್ತೊಂದು ಆಘಾತ ಬಂದು ಅಪ್ಪಳಿಸಿದೆ. ಇದ್ದಕ್ಕಿದ್ದ ಹಾಗೆ ಕೇಜ್ರಿವಾಲ್ ಪಂಜಾಬ್ನ ಎಲ್ಲಾ ಶಾಸಕರನ್ನ ಕರೆಸಿ ಮೀಟಿಂಗ್ ನಡೆಸಲು ಮುಂದಾಗಿದ್ದಾರೆ. ಕೇವಲ ಕರೆಸಿ ಮಾತನಾಡಿಸಿದ್ರೆ ಇಷ್ಟು ದೊಡ್ಡ ಮ್ಯಾಟರ್ ಆಗ್ತಾ ಇರಲಿಲ್ಲ. ಆದರೆ ಅವರೆಲ್ಲರಿಗೂ ಸಮನ್ಸ್ ಕೊಟ್ಟು ಕಡ್ಡಾಯವಾಗಿ ಬರಲೇಬೇಕು ಅಂತ ಆರ್ಡರ್ ಕೊಟ್ಟಿದ್ದಾರೆ. ಇದು ಮುಂದೆ ಪಂಜಾಬ್ನಲ್ಲೂ ರಾಜಕೀಯ ಗಂಡಾಂತರ ಕಾದಿದೆಯಾ ಅನ್ನೋ ಸಿಗ್ನಲ್ ಕೊಡ್ತಾ ಇದೆ. ಬಿದ್ದವರ ಮೇಲೆ ಆಳಿಗೊಂದು ಕಲ್ಲು ಅನ್ನೋ ಹಾಗೆ ಸೋತಿರೋ ಕೇಜ್ರಿವಾಲ್ಗೆ ಸಿಕ್ಕ ಸಿಕ್ಕವರು ಅವಮಾನ ಮಾಡ್ತಾ ಇದ್ದಾರೆ. ವಂಚನೆ ಕೇಸ್ನಲ್ಲಿ ತಿಹಾರ್ ಜೈಲಲ್ಲಿರೋ ಸುಕೇಶ್ ಚಂದ್ರಶೇಖರ್ ಕೂಡ ಕೇಜ್ರಿವಾಲ್ ಕಾಲೆಳೆದಿದ್ದಾನೆ. ಮತ್ತೊಂದೆಡೆ ಬಾಂಗ್ಲಾ ಯೂನಸ್ಗೆ ಮೇಲಿಂದ ಮೇಲೆ ಹೊಡೆತಗಳು ಬೀಳ್ತಾ ಇದ್ದು, ಸರ್ಕಾರ ಪತನದ ಕೌಂಟ್ ಡೌನ್ ಶುರುವಾಗಿದೆಯಾ ಅಂತ ಅಂದಾಜಿಸಲಾಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಒಂದು ರಾಜ್ಯದ ರಾಜಕೀಯ ಬೆಳವಣಿಗೆ ಕೇವಲ ಅದೊಂದು ರಾಜ್ಯಕ್ಕೆ ಸೀಮಿತ ಆಗೋದಿಲ್ಲ, ಬೇರೆ ಬೇರೆ ರೀತಿಯ ಬೆಳವಣಿಗೆಗಳಿಗೆ ನಾಂದಿ ಹಾಡುತ್ತೆ ಅನ್ನೋದು ಗೊತ್ತಿರೋದೆ. ಅದರಲ್ಲೂ ಎಲ್ಲಾ ಪಕ್ಷಗಳಿಂದ ಟಾರ್ಗೆಟ್ ಆಗಿದ್ದ ಕೇಜ್ರಿವಾಲ್ಗೆ ದೆಹಲಿಯ ಸೋಲು ಹಲವು ರೀತಿಯಲ್ಲಿ ಬಾಧಿಸ್ತಾ ಇದೆ. ಒಂದು ಕಡೆ ಇಡಿ ಕೇಸ್, ಇನ್ನೊಂದು ಕಡೆ ಪಕ್ಷದ ಒಳಗಿನ ವಿಚಾರಗಳು, ಮತ್ತೊಂದು ಕಡೆ ಇಂಡಿ ಒಕ್ಕೂಟದಲ್ಲಿ ಮುಖಭಂಗ. ಸ್ವತಃ ಸೋತಿರೋ ಕೇಜ್ರಿವಾಲ್ ತಮ್ಮ ರಾಜಕೀಯ ಭವಿಷ್ಯವನ್ನ ಸರಿ ಮಾಡಿಕೊಂಡು ಯಾವುದಾದರೂ ಒಂದು ಸಾಂವಿಧಾನಿಕ ಹುದ್ದೆಯಲ್ಲಿ ಕೂರೋದಕ್ಕೆ ಇನ್ನೆಲ್ಲದ ಸರ್ಕಸ್ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ರೂ ಬಹಳ ಕೂಲಾಗಿ ಸೋಲನ್ನ ಒಪ್ಪಿಕೊಂಡಿದ್ದೇನೆ ಅಂತ ಹೇಳಿ ಸ್ಮಾರ್ಟ್ ರಾಜಕೀಯ ಮಾಡೋದಕ್ಕೆ ಮುಂದಾಗಿದ್ರು. ಈ ಹೊತ್ತಲ್ಲಿ ಆಪ್ ಆಡಳಿತ ಇರೋ ಇನ್ನೊಂದು ರಾಜ್ಯ ಪಂಜಾಬ್ ಕಡೆಯಿಂದ ಕೇಜ್ರಿವಾಲ್ಗೆ ಶಾಕಿಂಗ್ ಸುದ್ದಿಗಳು ಬರ್ತಾ ಇವೆ. ಪಂಜಾಬ್ ಕೈತಪ್ಪಿ ಹೋಗೋ ಭಯ ಕೇಜ್ರಿವಾಲ್ಗೆ ಕಾಡ್ತಾ ಇದೆ ಅನ್ನೋದಕ್ಕೆ ಈ ಬೆಳವಣಿಗೆಗಳೇ ಸಾಕ್ಷಿಯಾಗ್ತಾ ಇದೆ. ಮೊದಲಿಗೆ ನಾಳೆಯೇ ಸಿಎಂ ಒಳಗೊಂಡಂತೆ ಎಲ್ಲಾ ಶಾಸಕರು ಕಡ್ಡಾಯವಾಗಿ ದೆಹಲಿಗೆ ಹಾಜರಾಗಬೇಕು ಅಂತ ಕೇಜ್ರಿವಾಲ್ ಆರ್ಡರ್ ಮಾಡಿದ್ರು. ಆದ್ರೆ ಈಗ 13ಕ್ಕೆ ಮೀಟಿಂಗ್ ಫಿಕ್ಸ್ ಆಗಿದೆ ಅಂತ ಹೇಳಲಾಗಿದೆ. ಈ ಮೀಟಿಂಗ್ಗೆ ಪ್ರಮುಖ ಕಾರಣವೇ ಆಪ್ ಶಾಸಕರು ಬಿಜೆಪಿ ಹಾಗೂ ಕಾಂಗ್ರೆಸ್ನತ್ತ ಮುಖ ಮಾಡಿರೋದು ಅನ್ನೋ ಸುದ್ದಿ. ಆದ್ರೆ ಕೇಜ್ರಿವಾಲ್ ಮಾತ್ರ ಇದು ಪಂಜಾಬ್ ಅಭಿವೃದ್ಧಿ ಹಾಗೂ ಅಲ್ಲಿನ ಸರ್ಕಾರದ ಆಡಳಿತದ ಕುರಿತಂತೆ ಮಾಹಿತಿ ತಿಳ್ಕೊಳ್ಳೋ ಸಲುವಾಗಿ ಮಾಡ್ತಾ ಇರೋದು ಅಂತ ಹೇಳ್ತಾ ಇದ್ದಾರೆ. ಪಂಜಾಬ್ ಆಡಳಿತದ ಬಗ್ಗೆ ಮಾಹಿತಿ ಬೇಕಾದ್ರೆ ಖುದ್ದು ಕೇಜ್ರಿವಾಲ್ ಪಂಜಾಬ್ಗೆ ಹೋದ್ರೆ ಸಾಕು. ಆದ್ರೆ ಇಡೀ ಕ್ಯಾಬಿನೆಟ್ ಹಾಗೂ ಶಾಸಕರನ್ನ ಸಮನ್ಸ್ ಕೊಟ್ಟು ಕರ್ಸ್ಕೊಳ್ತಾರೆ ಅಂದ್ರೆ ಇದು ಕ್ಯಾಶುವಲ್ ಮೀಟಿಂಗ್ ಅಲ್ಲ ಅನ್ನೋದು ಎಂತವರಿಗಾದ್ರೂ ಗೊತ್ತಾಗುತ್ತೆ. ಈ ಮೀಟಿಂಗ್ ಬಳಿಕ ಇನ್ನೇನು ಬೆಳವಣಿಗೆಗಳು ಆಗುತ್ತೆ ಅನ್ನೋದು ಕುತೂಹಲವನ್ನ ಕೆರಳಿಸ್ತಾ ಇದೆ. ಅಂದಹಾಗೆ ಪಂಜಾಬ್ನಲ್ಲಿ ಪಕ್ಷಾಂತರದ ಸಿಗ್ನಲ್ ಸಿಗ್ತಾ ಇದೆ ಅಂದ್ರೆ ಇದು ಊಹಾಪೋಹ ಅಲ್ಲ ಅನ್ನೋದಕ್ಕೆ ಇತ್ತೀಚೆಗೆ ನಡೆದ ಘಟನೆಯ ಪ್ರಮುಖ ಸಾಕ್ಷಿಯಾಗಿದೆ. ಅದು ಚಂಡೀಗಢದ ಮೇಯರ್ ಎಲೆಕ್ಷನ್. ಅದರಲ್ಲಿ ಬಿಜೆಪಿ ವಿನ್ ಆಯಿತು ಅನ್ನೋದು ಮಾತ್ರ ಮುಖ್ಯ ವಿಷಯ ಅಲ್ಲ, ಬಿಜೆಪಿ ಗೆದ್ದಿದ್ದೇ ಕ್ರಾಸ್ ವೋಟಿಂಗ್ನಿಂದ ಅನ್ನೋದು ಮುಖ್ಯವಾದ ವಿಷಯ. ಮೈತ್ರಿ ಮಾಡಿಕೊಂಡ್ರು ಆಪ್ ಹಾಗೂ ಕಾಂಗ್ರೆಸ್ ಸದಸ್ಯರು ಬಿಜೆಪಿಗೆ ಜೈ ಅಂದ್ರು. ಇದು ದೆಹಲಿ ವೋಟಿಂಗ್ಗೆ ಮುಂಚೆಯೇ ನಡೆದಿದ್ದ ಬೆಳವಣಿಗೆ. ಆಗ್ಲೇ ಆಪ್ ನಾಯಕರಿಗೆ ತಮ್ಮ ರಾಜಕೀಯ ಭವಿಷ್ಯದ ಬಗ್ಗೆ ನಂಬಿಕೆ ಇರಲಿಲ್ಲ.
ಈಗ ಆಮ್ ಆದ್ಮಿ ಸೋತು ಕೇಜ್ರಿವಾಲ್ಗೂ ಸೋಲಾಗಿದೆ. ಇಷ್ಟಾದ್ಮೇಲೂ ಸದಸ್ಯರು ಜೊತೆಯಲ್ಲಿ ಉಳಿತಾರೆ ಅಂತ ಯಾವ ಗ್ಯಾರಂಟಿ ಇಟ್ಕೊಳ್ಳೋದು? ಇದೇ ಕಾರಣಕ್ಕೆ ಹಲವು ಶಾಸಕರು ಬೇರೆ ಪಕ್ಷಗಳತ್ತ ಮುಖ ಮಾಡಿರೋ ಸಾಧ್ಯತೆ ಇದೆ. ಆದ್ರೆ ಒಂದು ಹಂತಕ್ಕೆ ನಾಯಕರನ್ನ ಕನ್ವಿನ್ಸ್ ಮಾಡ್ಬೋದು. ಅದು ದಾಟಿದ್ಮೇಲೆ ಯಾರು ಪಕ್ಷದ ಒಳಗೆ ಉಳಿಯಲ್ಲ ಅನ್ನೋದು ರಾಜಕೀಯದಲ್ಲಿ ಹಲವು ಬಾರಿ ಸಾಬೀತಾಗಿದೆ. ಆದ್ರಿಂದ ಕೇಜ್ರಿವಾಲ್ ಎಷ್ಟರ ಮಟ್ಟಿಗೆ ಇದರಲ್ಲಿ ಸಕ್ಸಸ್ ಆಗ್ತಾರೆ ಅನ್ನೋದು ಕುತೂಹಲವನ್ನ ಹುಟ್ಟಿಸ್ತಾ ಇದೆ. ಇಷ್ಟೆಲ್ಲಾ ಸಮಸ್ಯೆಗಳಿಂದ ಕೇಜ್ರಿವಾಲ್ ಕುಗ್ಗಿ ಹೋಗ್ತಾ ಇದ್ರೆ, ಇತ್ತ ವಂಚನೆ ಕೇಸ್ನಲ್ಲಿ ಜೈಲು ಸೇರಿರೋ ಸುಕೇಶ್ ಚಂದ್ರಶೇಖರ್ ಕೇಜ್ರಿವಾಲ್ರನ್ನ ಮತ್ತಷ್ಟು ಉರಿಸ್ತಾ ಇದ್ದಾನೆ. ಮಂಡೋಲಿ ಜೈಲಿಂದ ಕೇಜ್ರಿವಾಲ್ಗೆ ಪತ್ರ ಬರೆದಿರೋ ಸುಕೇಶ್ ಸೋತಿದ್ದಕ್ಕೆ ಅಭಿನಂದನೆಗಳನ್ನ ತಿಳಿಸಿದ್ದಾನೆ. ಅಷ್ಟೇ ಅಲ್ಲದೆ ಕೇಜ್ರಿವಾಲ್, ಸಿಸೋಡಿಯಾ, ಸತ್ಯೇಂದ್ರ ಜೈನ್ ಎಲ್ಲರೂ ಸೋತಿದ್ದೀರಿ. ಅದಕ್ಕಿಂತ ಮುಖ್ಯವಾಗಿ ಆಮ್ ಆದ್ಮಿ ಪಕ್ಷ ಸೋತಿದೆ. ನಿಮಗೆ ಅನಂತ ಅನಂತ ಅಭಿನಂದನೆಗಳು. ನಾನು ಈ ಹಿಂದೆ ನಿಮಗೆ ಹಲವು ಬಾರಿ ಲೆಟರ್ ಬರೆದಿದ್ದೆ. ಅದು ನಿಮ್ಮ ಬಳಿ ಇದ್ರೆ ಒಂದು ಸಲ ಮತ್ತೆ ಓದಿ. ಆವಾಗಲೇ ನಾನು ನೀವು ಸೋಲ್ತೀರಾ, ನಿಮ್ಮ ಪಾರ್ಟಿ ಕೂಡ ಅಧಿಕಾರದಿಂದ ಕೆಳಗೆ ಇಳಿಯುತ್ತೆ ಅಂತ ಹೇಳಿದ್ದೆ. ಅದು ಈಗ ನಿಜವಾಗಿದೆ. ನಿಮ್ಮ ಆಕ್ರೋಶ, ಆಟಾಟೋಪ ಎಲ್ಲವೂ ಟಾಯ್ಲೆಟ್ನಲ್ಲಿ ಫ್ಲಶ್ ಆಗಿದೆ. ನಿಮ್ಮ ಸುಳ್ಳುಗಳೆಲ್ಲ ಎಕ್ಸ್ಪೋಸ್ ಆಗಿ ಜನರು ಪಾಠ ಕಲಿಸಿದ್ದಾರೆ. ಪ್ರಪಂಚದಲ್ಲೇ ಅತ್ಯಂತ ಭ್ರಷ್ಟ ಪಕ್ಷಕ್ಕೆ ಸೋಲಾಗಿದೆ. ಕೇಜ್ರಿವಾಲ್ ಅವರೇ, ನಿಮಗೊಂದು ಸಲಹೆ ಕೊಡ್ತೀನಿ. ನಿಮಗೆ ಸ್ವಲ್ಪನಾದ್ರೂ ಮರ್ಯಾದೆ ಇದ್ರೆ ರಾಜಕೀಯ ನಿವೃತ್ತಿ ಪಡೆದು ಆಚೆ ಬನ್ನಿ ಅಂತ ಹೇಳಿದ್ದಾನೆ. ಈ ಲೆಟರ್ ಈಗ ಎಲ್ಲಾ ಕಡೆ ವೈರಲ್ ಆಗ್ತಾ ಇದ್ದು ಕೇಜ್ರಿವಾಲ್ ಟ್ರೋಲ್ ಆಗುವಂತಾಗಿದೆ. ಇನ್ನೊಂದೆಡೆ ಅಧಿಕಾರ ಹಿಡಿದಿರೋ ಬಿಜೆಪಿಯಲ್ಲಿ ಯಾರು ಸಿಎಂ ಆಗ್ತಾರೆ ಅನ್ನೋದು ಚರ್ಚೆ ನಡೀತಾ ಇದೆ. ಈ ಹೊತ್ತಲ್ಲಿ ಯಾರೇ ಸಿಎಂ ಆದ್ರೂ ಅವರು ಶೀಶ್ ಮಹಲ್ನಲ್ಲಿ ಇರೋದಿಲ್ಲ ಅನ್ನೋ ಸ್ಟೇಟ್ಮೆಂಟ್ ಬಿಜೆಪಿ ಕಡೆಯಿಂದ ಬರ್ತಾ ಇದೆ. ಕೇಜ್ರಿವಾಲ್ ಸೋಲೋದಕ್ಕೆ ಪ್ರಮುಖ ಕಾರಣಗಳಲ್ಲಿ ಈ ಶೀಶ್ ಮಹಲ್ ಕೂಡ ಒಂದು. ಅಷ್ಟೆಲ್ಲ ಆರೋಪ ಮಾಡಿ ಮತ್ತೆ ಅದೇ ಮನೆಗೆ ಹೋದ್ರೆ ಮರ್ಯಾದೆ ಇರೋದಿಲ್ಲ ಅನ್ನೋ ಕಾರಣಕ್ಕೆ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಇನ್ನು ಈ ಬಗ್ಗೆ ಮಾತನಾಡಿದ್ದ ಪರ್ವೇಶ್ ವರ್ಮಾ, ಶೀಶ್ ಮಹಲ್ ಅನ್ನ ಮ್ಯೂಸಿಯಂ ಮಾಡಿ ಸಾರ್ವಜನಿಕರಿಗೆ ನೋಡೋದಕ್ಕೆ ಬಿಡ್ತೀವಿ ಅಂತ ಹೇಳಿದ್ರು. ಒಂದು ವೇಳೆ ಆ ರೀತಿ ಮಾಡಿದ್ರೆ ಅದನ್ನ ನೋಡೋದಕ್ಕೆ ಬಂದವರೆಲ್ಲ ಕೇಜ್ರಿವಾಲ್ಗೆ ಉಗಿದು ಹೋಗೋದು ಗ್ಯಾರಂಟಿ ಅನ್ನೋ ರೀತಿಯಲ್ಲಿ ಜನರು ಮಾತಾಡ್ತಾ ಇದ್ದಾರೆ. ಇತ್ತ ಅಕ್ರಮ ಬಾಂಗ್ಲಾ ಪ್ರಜೆಗಳಿಗೆ ಆಶ್ರಯ ಕೊಟ್ಟ ಕೇಜ್ರಿವಾಲ್ ಕತೆ ಹೀಗಾದ್ರೆ, ಅತ್ತ ಬಾಂಗ್ಲಾ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸ್ತಾ ಇದೆ. ಬಾಂಗ್ಲಾದೇಶದಲ್ಲಿ ಈಗ ಅಡುಗೆ ಎಣ್ಣೆಗೆ ಸಮಸ್ಯೆ ಶುರುವಾಗಿದೆ. ಇಡೀ ಬಾಂಗ್ಲಾಗೆ ಕುಕಿಂಗ್ ಆಯಿಲ್ ಸಪ್ಲೈ ಸ್ಥಗಿತಗೊಂಡಿದ್ದು ಯಾವ ಅಂಗಡಿಗಳಲ್ಲೂ ಎಣ್ಣೆ ಸಿಗ್ತಾ ಇಲ್ಲ. ದುರಂತ ಏನಂದ್ರೆ ಈ ಎಣ್ಣೆ ಅಭಾವ ಕೇವಲ ಬ್ರಾಂಡೆಡ್ ಎಣ್ಣೆಗೆ ಮಾತ್ರ ಅಲ್ಲ, ನಾನ್ ಬ್ರಾಂಡೆಡ್ ಎಣ್ಣೆ ಕೂಡ ಸಿಗ್ತಾ ಇಲ್ಲ. ಬಾಂಗ್ಲಾದಾದ್ಯಂತ ಸೋಯಾಬೀನ್ ಎಣ್ಣೆ ಕೂಡ ಸಿಗ್ತಾ ಇಲ್ಲ. ಸಿಗೋ ಅಲ್ಪ ಸ್ವಲ್ಪ ಪ್ರಮಾಣದ ಎಣ್ಣೆಗೂ ಸಿಕ್ಕಾಪಟ್ಟೆ ರೇಟ್ ಹೇಳಲಾಗ್ತಾ ಇದೆ. ಇನ್ನೊಂದೆಡೆ ಹಂತ ಹಂತವಾಗಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗ್ತಾ ಇದ್ದು ಜನರು ಕಂಗಾಲಾಗಿದ್ದಾರೆ. ಇದೇ ಪರಿಸ್ಥಿತಿ ಮುಂದುವರೆದರೆ ಜನರು ರೊಚ್ಚಿಗೆದ್ದು ಮತ್ತೆ ಗಲಭೆ ಏಳೋ ಸಾಧ್ಯತೆ ದಟ್ಟವಾಗಿದೆ. ಇಂಥ ಸಂದರ್ಭದಲ್ಲಿ ಬಾಂಗ್ಲಾ ನೆರವಿಗೆ ಮೊದಲು ಬರ್ತಾ ಇದ್ದಿದ್ದೇ ಭಾರತ. ಆದ್ರೆ ಯೂನಸ್ ಭಾರತದ ಜೊತೆಗೆ ವೈಷಮ್ಯ ಕಟ್ಟಿಕೊಂಡಿರೋದ್ರಿಂದ ಯಾರೂ ಸಹಾಯ ಹಸ್ತಕ್ಕೆ ಮುಂದೆ ಬಾರದಂತಾಗಿದೆ. ಇನ್ನು ಇಷ್ಟೆಲ್ಲ ಆಗ್ತಾ ಇದ್ರು ಯೂನಸ್ ಏನಪ್ಪಾ ಮಾಡ್ತಾ ಇದ್ದಾನೆ ಅಂತ ಕೇಳಿದ್ರೆ, ಹಿಂದೂಗಳ ಮೇಲೆ ಹಲ್ಲೆ ಮುಂದುವರಿಸಿರೋದು. ಅವಾಮಿ ಲೀಗ್, ಹಸೀನಾ ಬೆಂಬಲಿಗರು ಹಾಗೂ ಹಿಂದೂಗಳ ಮೇಲೆ ವ್ಯವಸ್ಥಿತವಾಗಿ ಹಲ್ಲೆಗಳು ನಡೀತಾನೇ ಇದೆ. ಅಂದಹಾಗೆ ಇದನ್ನ ಅಧಿಕೃತವಾಗಿ ನಡೆಸಲಾಗ್ತಾ ಇದ್ದು ಅದಕ್ಕೆ ಹೆಸರು ಕೂಡ ಇಡಲಾಗಿದೆ.
ಮಧ್ಯಂತರ ಸರ್ಕಾರದ ಆದೇಶದ ಮೇರೆಗೆ ಬಾಂಗ್ಲಾದೇಶ ಭದ್ರತಾ ಸಂಸ್ಥೆಗಳು ಆಪರೇಷನ್ ಡೆವಿಲ್ ಹಂಟ್ ಕಾರ್ಯಾಚರಣೆಯನ್ನ ಪ್ರಾರಂಭಿಸಿವೆ. ಈ ಅಭಿಯಾನದ ಅಡಿಯಲ್ಲಿ ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಅವರ ಅವಾಮಿ ಲೀಗ್ ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರನ್ನ ಗುರಿಯಾಗಿಸಲಾಗ್ತಾ ಇದೆ. ಶನಿವಾರ ಮಧ್ಯರಾತ್ರಿಯಿಂದ ಪ್ರಾರಂಭವಾದ ಈ ಅಭಿಯಾನದ ಅಡಿಯಲ್ಲಿ ಇದುವರೆಗೆ ಒಟ್ಟು 1308 ಜನರನ್ನ ಬಂಧಿಸಲಾಗಿದೆ. ಕೊನೆಯ ಫ್ಯಾಸಿಸ್ಟ್ ಬೆಂಬಲಿಗನನ್ನ ಹಿಡಿಯುವವರೆಗೂ ದೇಶಾದ್ಯಂತ ಈ ಅಭಿಯಾನ ಮುಂದುವರಿಯುತ್ತದೆ ಅಂತ ಮಧ್ಯಂತರ ಸರ್ಕಾರದ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಇನ್ನೊಂದೆಡೆ ಹಸೀನಾ ಸಿಗ್ತಾ ಇಲ್ಲ ಅನ್ನೋ ಕೋಪಕ್ಕೆ ಅವರ ವಿರುದ್ಧ ಹೇಗೆಲ್ಲ ಸೇಡು ತೀರಿಸಿಕೊಳ್ಬೋದೋ ಆ ಎಲ್ಲಾ ಪ್ರಯತ್ನವನ್ನ ಮುಂದುವರಿಸಲಾಗಿದೆ. ಪದಚ್ಯುತ ಪ್ರಧಾನಿ ಶೇಖ್ ಹಸೀನಾ ಅವರ ಪುತ್ರ ಸಜೀಬ್ ವಾಜೆದ್ ಜಾಯ್ ಅವರನ್ನ ಅಪಹರಿಸಿ ಹತ್ಯೆಗೈಯಲು ವಿಫಲ ಸಂಚು ರೂಪಿಸಿದ್ದ ಪ್ರಕರಣದಲ್ಲಿ ಶಿಕ್ಷೆಗೊಳಗಾಗಿದ್ದ ದೇಶದ ಪ್ರಮುಖ ಪತ್ರಿಕಾ ಸಂಪಾದಕರೊಬ್ಬರನ್ನ ಬಾಂಗ್ಲಾದೇಶದ ನ್ಯಾಯಾಲಯವೊಂದು ಸೋಮವಾರ ಖುಲಾಸೆಗೊಳಿಸಿದೆ. 2015ರಲ್ಲಿ ಅಮೆರಿಕದಲ್ಲಿ ಸಜೀಬ್ ಅವರನ್ನ ಕೊಲ್ಲೋದಕ್ಕೆ ಯತ್ನ ಮಾಡಲಾಗಿತ್ತು. ಢಾಕಾದ 4ನೇ ಹೆಚ್ಚುವರಿ ಮೆಟ್ರೋಪಾಲಿಟನ್ ಸೆಷನ್ಸ್ ನ್ಯಾಯಾಧೀಶ ತಾರಿಕ್ ಅಜೀಜ್ ಅವರು ಈ ತೀರ್ಪು ನೀಡಿದ್ದು, ಈ ಪ್ರಕರಣದಲ್ಲಿ ತನ್ನ ಶಿಕ್ಷೆಯನ್ನ ರದ್ದುಗೊಳಿಸಬೇಕೆಂದು ಕೋರಿ ಮಹಮದೂರ್ ರೆಹಮಾನ್ ಸಲ್ಲಿಸಿದ್ದ ಮೇಲ್ಮನವಿಯನ್ನ ಅವರು ಅಂಗೀಕರಿಸಿದ್ದಾರೆ ಅಂತ ಡೈಲಿ ಸ್ಟಾರ್ ಪತ್ರಿಕೆ ವರದಿ ಮಾಡಿದೆ. ಮೇಲ್ಮನವಿದಾರರ ವಿರುದ್ಧ ಹೊರಿಸಲಾಗಿದ್ದ ಆರೋಪಗಳು ಸುಳ್ಳು ಮತ್ತು ಕಪೋಲ ಕಲ್ಪಿತವಾಗಿದೆ ಅಂತ ಕಂಡುಬಂದಿದೆ ಅಂತ ನ್ಯಾಯಾಧೀಶರು ಹೇಳಿದ್ದಾರೆ. ಹೀಗಾಗಿ ವಿಚಾರಣಾ ನ್ಯಾಯಾಲಯವು ಅವರಿಗೆ ವಿಧಿಸಿದ್ದ ಶಿಕ್ಷೆಯನ್ನ ರದ್ದುಗೊಳಿಸಲಾಗ್ತಾ ಇದ್ದು, ಮೇಲ್ಮನವಿದಾರರನ್ನ ಬಿಡುಗಡೆ ಮಾಡಲು ಆದೇಶಿಸಲಾಗಿದೆ ಅಂತ ನ್ಯಾಯಾಧೀಶರು ತಮ್ಮ ಆದೇಶದಲ್ಲಿ ತಿಳಿಸಿದ್ದಾರೆ. ತೀರ್ಪಿನ ನಂತರ ಮಾತನಾಡಿದ ಅಮರ್ದೇಶ್ ದಿನಪತ್ರಿಕೆಯ ಸಂಪಾದಕ ಮಹಮದೂರ್, ಅಂತಿಮವಾಗಿ ನ್ಯಾಯಾಲಯದಿಂದ ನ್ಯಾಯ ಸಿಕ್ಕಿದ್ದು ಫ್ಯಾಸಿಸಂ ವಿರುದ್ಧದ ಹೋರಾಟವನ್ನ ಮುಂದುವರಿಸಲಾಗುತ್ತೆ ಅಂತ ಹೇಳಿದ್ದಾರೆ. ಕಳೆದ ವರ್ಷ ಆಗಸ್ಟ್ 17ಕ್ಕೆ ಢಾಕಾ ನ್ಯಾಯಾಲಯ ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ 7 ವರ್ಷಗಳ ಜೈಲು ಶಿಕ್ಷೆಯನ್ನ ವಿಧಿಸಿತ್ತು. ಈಗ ನಡೀತಾ ಇರೋ ಬೆಳವಣಿಗೆಯನ್ನ ನೋಡಿದ್ರೆ ಯೂನಸ್ ಕೇವಲ ಬಾಂಗ್ಲಾ ಇತಿಹಾಸವನ್ನ ಬದಲಿಸೋ ಕೆಲಸ ಮಾಡ್ತಾ ಇಲ್ಲ, ಬದಲಾಗಿ ಪ್ರಜಾಪ್ರಭುತ್ವವನ್ನ ಸಂಪೂರ್ಣವಾಗಿ ನಾಶ ಮಾಡೋ ಕೆಲಸ ಮಾಡ್ತಾ ಇದ್ದಾನೆ. ಅಮೆರಿಕ ಅಧ್ಯಕ್ಷ ಟ್ರಂಪ್ ಯಾವಾಗ US ಏಡ್ಗಳಿಗೆ ಬ್ರೇಕ್ ಹಾಕಿದ್ರೋ ಆಗಿಂದ ಒಂದರ ಮೇಲೊಂದು ಆರ್ಥಿಕ ಸಮಸ್ಯೆ ತಾರಕಕ್ಕೆ ಏರ್ತಾನೆ ಹೋಗ್ತಾ ಇದ್ರು. ಯೂನಸ್ ಮಾತ್ರ ಹಸೀನಾರನ್ನ ಭಾರತದಿಂದ ಕರೆಸಿಕೊಳ್ಳೋದು ಹೇಗೆ, ಗಡಿಯಲ್ಲಿ ಹೊಸ ಖ್ಯಾತೆ ತೆಗೆಯೋದು ಹೇಗೆ, ಹಿಂದೂಗಳ ಮೇಲೆ ಹಲ್ಲೆ ಮಾಡಿಸೋದು ಹೇಗೆ, ಇಂಥ ವಿಚಾರಗಳ ಬಗ್ಗೆ ಮಾತ್ರ ಯೋಚಿಸ್ತಾ ಇದ್ದಾನೆ. ಆದರೆ ಬಹಿರಂಗವಾಗಿ ಮಾತ್ರ ಬಾಂಗ್ಲಾ ಪರಿಸ್ಥಿತಿ ಚೆನ್ನಾಗಿದೆ, ನಾವು ಸೆಕ್ಯುಲಾರ್ ನೀತಿಯನ್ನ ಅಚ್ಚುಕಟ್ಟಾಗಿ ಪಾಲಿಸ್ತಾ ಇದ್ದೀವಿ, ಹಾಗೆ ಹೀಗೆ ಅನ್ನೋ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾನೆ. ಒಟ್ನಲ್ಲಿ ಕೇಜ್ರಿವಾಲ್ಗೆ ಇನ್ನೊಂದು ರಾಜ್ಯ ಕೈತಪ್ಪೋ ಭೀತಿ ಶುರುವಾಗಿದ್ರೆ ಯೂನಸ್ಗೆ ಸರ್ಕಾರ ಪತನದ ಸಿಗ್ನಲ್ ಸಿಕ್ಕಂತಾಗಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.